ನೀವು ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ, ನಗ್ತಾ ಇದ್ದಾರಾ, ಅಳ್ತಾ ಇದ್ದಾರಾ, ಊಟ ತಿಂತಿದ್ರಾ ಇಲ್ವಾ ಅಂತ ಯೋಚನೆ ಮಾಡಿ ಹೇಳಿ. ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಎಲ್ರಿಗೂ ನನ್ನ ಕಡೆಯಿಂದ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಕ್ಯಾಲೆಂಡರ್ ಪ್ರಕಾರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹೋಗಿ ಎರಡು ಸಾವಿರದ ಇಪ್ಪತ್ತೈದು ಬರ್ತಾ ಇದೆ. ಅಂದರೆ ಹಳೆ ವರ್ಷ ಹೋಗಿ ಹೊಸ ವರ್ಷ ಬರ್ತಾ ಇದೆ. ಈ ಹೊಸ ವರ್ಷದಲ್ಲಿ ಈಗಿನ ಯುವತಿ ಯುವಕರಲ್ಲಿ ನನ್ನ ಎರಡು ಕಿವಿ ಮಾತು. ಎಲ್ಲರೂ ಒಂದು ಲಿಸ್ಟನ್ನು ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ತೀರಲ್ವ, ಈ ವರ್ಷದಿಂದ ನಾನು ಹೀಗಿರಬಾರ್ದು, ಹಾಗಿರಬಾರ್ದು, ಇದನ್ನು ಮಾಡಬಾರ್ದು, ಅದನ್ನು ಮಾಡಬಾರ್ದು ಅಂತ ಅಂದ್ಕೊಂಡಿರ್ತೀರಲ್ವ. ಆ ಲಿಸ್ಟಲ್ಲಿ ನಾನು ಹೇಳೋ ಪಾಯಿಂಟ್ ಇದೆಯಾ ಚೆಕ್ ಮಾಡ್ಕೊಳ್ಳಿ. ನಮ್ಮ ಅಪ್ಪ ಅಮ್ಮ ನಮಗೋಸ್ಕರನೇ ಇಪ್ಪತ್ನಾಲ್ಕು ಗಂಟೆ ದುಡಿದು ನಮ್ಮ ಬಗ್ಗೆನೇ ಯೋಚನೆ ಮಾಡಿ ನಮ್ಮದು ಯೋಗಕ್ಷೇಮ ವಿಚಾರಿಸ್ಕೊಂಡು ನಮ್ಮ ಖುಷಿಯಲ್ಲಿ ಅವರು ಚೆನ್ನಾಗಿದ್ದಾರಾ ಇಲ್ವಾ, ನಮ್ಮಿಂದ ಅವ್ರಿಗೆ ಖುಷಿ ಸಿಗ್ತಾ ಇದೆಯಾ ಇಲ್ವಾ, ಅವರು ಊಟ ತಿಂದ್ರಾ ಬಿಟ್ರಾ, ನಗ್ನಗ್ತಾ ಇದ್ದಾರಾ, ಏನಾದರೂ ತೊಂದರೆ ಆಗ್ತಿದೆಯಾ ಅಂತ ಯಾವತ್ತಾದರೂ ನೀವು ಕೇಳಿದ್ದೀರಾ ಅಥವಾ ಅಬ್ಸರ್ವ್ ಮಾಡಿದ್ದೀರಾ? ಅದು ಯಾವುದನ್ನು ಮಾಡ್ತಾ ಇಲ್ಲ ಅಂತಂದರೆ ಒಂದು ಸತಿ ಒಂದು ದಿನದಲ್ಲಿ ನಿಮ್ಮ ಅಪ್ಪ ಅಮ್ಮನ ಅರ್ಧ ಗಂಟೆ ಅಬ್ಸರ್ವ್ ಮಾಡಿ. ನಿಮ್ಮ ಅಪ್ಪ ಅಮ್ಮ ಚೆನ್ನಾಗಿದ್ದಾರಾ, ನಗ್ನಗ್ತಾ ಇದ್ದಾರಾ, ಖುಷಿಯಾಗಿದ್ದಾರಾ, ದುಃಖದಲ್ಲಿದ್ದಾರಾ ಅಂತ ಅಬ್ಸರ್ವ್ ಮಾಡಿ. ಫ್ರೆಂಡ್ಗಳಿಗೆ ಒಂದು ಇಪ್ಪತ್ನಾಲ್ಕು ಗಂಟೇಲಿ ಒಂದು ಹತ್ತು ಸತಿ ಮೆಸೇಜ್ ಹಾಕ್ತೀರಾ, ಏನು ಮಾಡ್ತಿದ್ದೀಯಾ, ಊಟ ಆಯಿತಾ, ತಿಂಡಿ ಆಯಿತಾ, ಎಕ್ಸೆಟ್ರಾ ಎಕ್ಸೆಟ್ರಾ ಅಂತ. ನಮ್ಮ ಒಳ್ಳೆಯದನ್ನೇ ಬಯಸುವ ತಂದೆ ತಾಯಿಗಳಿಗೆ ನಾವು ಯಾಕೆ ಒಂದೆರಡು ಸರಿ ಕೇಳಬಾರ್ದು, ಅಪ್ಪ ಅಮ್ಮ ಖುಷಿಯಾಗಿದೆಯಾ, ಏನಾದರೂ ತೊಂದರೆನಾ, ನಮ್ಮಿಂದ ಏನಾದರೂ ಪ್ರಾಬ್ಲಮ್ ಆಗ್ತಿದೆಯಾ ಅಂತ ಕೇಳಿ. ಈ ಪಾಯಿಂಟನ್ನ ನಿಮ್ಮ ಲಿಸ್ಟಲ್ಲಿ ಸೇರಿಸ್ಕೊಳ್ಳಿ ಈ ವರ್ಷದಿಂದ. ಒಂದು ತಾಯಿ ಮಕ್ಳಿಗೆ ಜನ್ಮ ಕೊಡೋದಕ್ಕೆ ಮುಂಚೆಯಿಂದನೂ ಮಕ್ಕಳ ಬಗ್ಗೆ ನೂರಾರು ಆಸೆ ಕನಸು ಕಂಡಿರ್ತಾಳೆ. ಮಕ್ಕಳು ಆಚೆ ಬಂದ ಮೇಲೆ, ಜನ್ಮ ಕೊಟ್ಟ ಮೇಲೆ ನನ್ನ ಮಕ್ಳಿಗೆ ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು, ನನಗೆ ನೂರು ಕಷ್ಟ ಇರಲಿ, ನಾನು ಅವ್ರ ಮುಂದೆ ತೋರಿಸ್ಕೋಬಾರ್ದು ಅಂತ ಒಂಥರ ಪ್ರೌಡ್ ಫೀಲಲ್ಲಿ ಅವಳು ಏನೇನು ಮಾಡಬೇಕೋ ಅದು ಮಾಡ್ತಾನೇ ಬರ್ತಾಳೆ. ಅದೇ ಮಕ್ಕಳು ಅದೇ ತಾಯಿ ತಂದೆಗೋಸ್ಕರ ಎಷ್ಟು ಸತಿ ಯೋಚನೆ ಮಾಡ್ತೀರಾ? ತಂದೆ ತಾಯಿ ಆಸೆ ಈಡೇರಿಸ್ತಿದ್ದೀವಿ ಅಂತ ಎಷ್ಟು ಸತಿ ನೀವು ನೆನ್ಕೊಂಡಿದ್ದೀರಾ?
ಅದ್ರ ಬಗ್ಗೆ ನೀವು ಯೋಚನೆ ಮಾಡ್ತಿಲ್ಲ ಅಂದರೆ ಈ ವರ್ಷದಲ್ಲಿ ಆ ಪಾಯಿಂಟ್ನು ಕೂಡ ನಿಮ್ಮ ಲಿಸ್ಟಲ್ಲಿ ಹಾಕೊಳ್ಳಿ. ನಂದು ಎರಡು ಕಿವಿ ಮಾತು ಹೇಳಿದ್ದೀನಿ. ಈ ವರ್ಷದಲ್ಲಿ ನಿಮಗೆ ಎಲ್ಲ ಆಸೆ ಕನಸು ನೆರವೇರಲಿ ಅಂತ ಹೇಳ್ತಾ ಜೈ ಭುವನೇಶ್ವರಿ ಮಾತೆ. ಆ ಭುವನೇಶ್ವರಿ ತಾಯಿ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಮತ್ತೊಮ್ಮೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.